ಅಲ್ಹಮ್ದುಲಿಲ್ಲಾ, ಹಮ್ ಬ ಹಮ್ ಭಿ ಅಚ್ಚಿ ಹೈ ಅಪ್ಪ. ಊಟ ಆಯ್ತಾ ಸಿಸ್ಟರ್? ಆಯಿತು ಅಕ್ಕ, ನಿಮ್ಮದು ಏನು ಮಾಡಿದ್ರಿ ಇವತ್ತು ಸ್ಪೆಷಲು? ಹೌದು, ನಾವು ಯಾವಾಗಲೂ ಸೂಪರ್. ಹೌದಕ್ಕ. ಬೇಬಿ ಎಂತ ಸಾಂಗ್ ಹೇಳ ಹೇಳೋದ? ಅವಳಿಗಿನ್ನೂ ಮಾತಾಡಕ್ ಬ ಬರ್ಲ ಬ್ರದರ್. ಅಂಡಾ ಕಡಿ ರೈಸ್, ಅಬ್ಬಾ ವಾವ್. ಬಾ. ಸು super sister, thank you sister. ಮತ್ತೇನು ಸಮಾಚಾರ ಅಕ್ಕ ರೇಷ್ಮಕ್ಕ? ಹಂಗಾದ್ರೆ ಮಸ್ತ್ ಊಟ ಮಾಡಿ ಕುಂತ್ಕೊಂಡಿರ್ತೀರ ಹಂಗಾದ್ರೆ. ಏನದು ಸೌಂಡು ಜೈಶಾ? ಯಾವ್ದಕ್ಕ ಇದು? ಅದು ನಮ್ಮದು ಸ್ವಲ್ಪ ಡೋರ್ ಬಾಕ್ಲ ಇದಲ್ಲಕ್ಕ, ಸ್ವಲ್ಪ ಫಿಟ್ ಆಗಿಬಿಟ್ಟಿದೆ ಅದು. ಸ್ವಲ್ಪ ಫೋರ್ಸ್ ಹಾಕಿ ಅದಕ್ಕೆ ದಬ್ಬಕ್ಕೆ, ಹಂಗಾದ್ರೆ ಮುಂದಕ್ಕೆ ಹೋಗಿ ಕುಂದಿರ್ತೆ, ಇಲ್ಲಾಂದ್ರೆ ಅದು ಸ್ವಲ್ಪ ಗ್ಯಾಪ್ ಇದ್ದಂಗೆ ಆದೈತಿ. ಇರ್ಫಾನ್ ಬ್ರದರ್, ರೋಜಾ ಕಭಿ ಹೈ ಉದರ್? ಭಾಬಿ, ನಿಮಗೆ ರಮ್ ರಂಜಾನ್ ಮುಬಾರಕ್. ದುವಾ ಅಮೀನ್ ಯಾ ರಬ್ಬುಲ್ ಆಲಮೀನ್. ನಿಮಗೂ ಕೂಡ ರಂಜಾನ್ ಮುಬಾರಕ್ ಇರ್ಫಾನ್ ಬ್ರದರ್. ರೇಷ್ಮಕ್ಕ, ನಿಮಗೂ ಕೂಡ ರಂಜಾನ್ ಮುಬಾರಕ್. ನಾನು ಮಾತಾಡೋದು ಸರಿ ಕೇಳಿಸ್ತಿದ್ದೇನೆ ಅಕ್ಕ, ರೇಷ್ಮಕ್ಕ, ಇರ್ಫಾನ್ ಬ್ರದರ್?
ಕಲ್ ಯಾ ಪರ್ಸ್ ಪರ್ಸ್ आपा कल से इंशा इंशाअल्लाह पहल रोज आप पहला रोज आप आपा. ಸೂಪರ್ ಸಿಸ್ಟರ್. ಹೌದಾ, ನಾಳೆಯಿಂದ ಸ್ಟಾರ್ಟಾ ರೇಷ್ಮಕ್ಕ? ನಾಳೆಯಿಂದನಾ ರೋಜಾ ಇರೋದು? Welcome welcome. ಮತ್ತೇನು ಸಮಾಚಾರ? ಹೌದು, ಕೇಳಿಸ್ತಾ ಇದೆ. ಸೈ ಅಂತ ಸೌಂಡ್ ಬರುತ್ತೆ. ಹೌದಾ ಅಕ್ಕ? ಹೌದು, ನಾಳೆ ನಾಳೆ ಫಸ್ಟ್ ರೋಜಾ ಬಾಬಿ. ಹೌದಾ ಬ್ರದರ್, ನನಗೆ ಗೊತ್ತಿಲ್ಲ. ನಾ ನಾನು ನಾಳೆ ಹನ್ನೆರಡು ಅಲ್ವಾ? ಹನ್ನೆರಡು ಹನ್ನೆರಡಕ್ಕೆ ಹನ್ನೆರಡಕ್ಕೆ ಅಂತ ತಿಳ್ಕೊಂಡಿದ್ದೆ. ನೀವು ಹೇಳಿದಿರ ರೇಷ್ಮಕ್ಕ ಬುಧವಾರ ಅಂತ ಹೇಳಿದ್ರೆ ಕನ್ಫ್ಯೂಸ್ ಆಯಿತು ಅಷ್ಟೇ ನನಗೆ.
Yeah.
Super sister, thank you sister. ನಿನ್ನ ಅಕ್ಕ ಸಪೋರ್ಟ್ ಮೆಸೇಜ್ ಆಗ್ತಾ ಇರೋದಕ್ಕೆ thank you ಇಬ್ಬರಿಗೂ.
Y R D.